ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ deerghagadya ಕೃಷ್ಣೇಗೌಡರ ಆನೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ನೀಳ್ಗತೆಯನ್ನ ಬರೆದಿರ್ತಕ್ಕಂಥವ್ರು ರಾಷ್ಟ್ರಕವಿ ಕುವೆಂಪು ಅವರ ಪುತ್ರರಾದಂತಹ ಕೆ ಪಿ poorna chandra tejasvi ಅವರು. ಕಿರಗೂರಿನ ಗಯ್ಯಾಳಿಗಳು ಅನ್ನೋ ಕೃತಿಯಿಂದ ಪ್ರಸ್ತುತ krishnegowdana aane ದೀರ್ಘಗದ್ಯವನ್ನ ಆರಿಸಿಕೊಳ್ಳಲಾಗಿದೆ. ಮೊದಲಿಗೆ ಲೇಖಕರ ಪರಿಚಯವನ್ನ ಮಾಡಿಕೊಳ್ಳೋಣ. ಲೇಖಕರ ಪರಿಚಯ: ಶ್ರೀಯುತ ಕೆ ಪಿ poorna chandra tejasvi ಅವರ ಕಾಲ ಸಾವಿರದ ಒಂಬೈನೂರ ಮೂವತ್ತೆಂಟರಿಂದ ಎರಡ್ ಸಾವಿರದ ಏಳು ಈ ಕಾಲಘಟ್ಟದಲ್ಲಿ ಅವರು ಜೀವಿಸಿದ್ರು. kannada ಅಗ್ರಮಾನ್ಯ ಗಣ್ಯ ಲೇಖಕರಲ್ಲಿ ಮುಖ್ಯರಾದಂಥವರು. ಕುವೆಂಪು ಹಾಗೆ ಹೇಮಾವತಿ ದಂಪತಿಗಳ ಮಗನಾಗಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದ್ರು. ಇವರು ಬದುಕಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಸಮೀಪದ ನಿಂಬೆ ಮೂಲೆಯ ನಿರುತ್ತರದಲ್ಲಿ. ನಿರುತ್ತರ ಇವರ ಮನೆಯ ಹೆಸರು. ಕೃಷಿ, ಸಾಹಿತ್ಯ ಕೃಷಿ, ಕಾಫಿ ತೋಟಗಾರಿಕೆ, ಛಾಯಾಗ್ರಹಣ ಅಂದ್ರೆ ಫೋಟೋಗ್ರಫಿ, ಪುಸ್ತಕ ಪ್ರಕಾಶನ, ಶಿಕಾರಿ, ಬೇಟೆಯಾಡ್ತಕ್ಕಂಥದ್ದು. ಇವರಿಗೆ ಮೀನಿನ ಬೇಟೆ ಆಡೋದು ಅಂತಂದ್ರೆ ಬಹಳ ಇಷ್ಟವಂತೆ. ಇನ್ನು ಮುಂತಾದ ವೃತ್ತಿಗಳಲ್ಲಿ ತೊಡಗಿಸಿಕೊಂಡಿದ್ದಂತಹ tejasvi ನಿಜವಾದ ಅರ್ಥದಲ್ಲಿ ನಿರಂಕುಶ ಮತಿಗಳಾಗಿದ್ದವರು. ಇವರ ವಿದ್ಯಾಭ್ಯಾಸ ಮೈಸೂರು, ಶಿವಮೊಗ್ಗ ಮುಂತಾದ ಕಡೆ ನಡೆಯಿತು. kannada ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರೂ ಸಹಿತ ಆಗಿನ ಕಾಲಕ್ಕೆ ನೋಡಿ ಸರ್ಕಾರಿ ಕೆಲಸವನ್ನ ಒಲ್ಲದೆ ಕೃಷಿಯತ್ತ ಮುಖ ಮಾಡಿದರು. ಲೋಹಿಯಾರವರ ತತ್ವಚಿಂತನೆ, ಕುವೆಂಪು ಅವರ ಕಲಾ ಸೃಷ್ಟಿ, ಕಾರಂತರ ಜೀವನ ದೃಷ್ಟಿ ಮತ್ತು ಬದುಕಿನ ಪ್ರಯೋಗಶೀಲತೆಗಳು tejasvi ಅವರ ಸಾಹಿತ್ಯ ರಚನೆಯ ಮೇಲೆ ಗಾಢ ಪರಿಣಾಮವನ್ನು ಉಂಟು ಮಾಡಿವೆ. ನಮ್ಮ tejasvi ಅವರ ತಂದೆ ಹೆಚ್ಚಿನದಾಗಿ ಪ್ರಸಿದ್ಧತೆಯನ್ನ ಪಡೆದಂಥವರು, ಹೆಚ್ಚಿನದಾಗಿ ಹೆಸರು ಮಾಡಿದಂಥವರು. ಅವರ ಮೇಲೆ ಯಾರ್ಯಾರ ಪ್ರಭಾವ ಆಯಿತು ಅಂತಂದ್ರೆ ಲೋಹಿಯಾರವರ ತತ್ವಚಿಂತನೆ ಅವ್ರ ಮೇಲೆ ಪ್ರಭಾವ ಆಯ್ತಂತೆ. ತಮ್ಮ ತಂದೆ ಕುವೆಂಪು ಅವರ ಕಲಾ ಸೃಷ್ಟಿ ಅವ್ರ ಮೇಲೆ ಪ್ರಭಾವ ಆಯಿತು. ಶಿವರಾಮ ಕಾರಂತರ ಜೀವನ ದೃಷ್ಟಿ, ಹಾಗೆಯೇ ಬದುಕಿನಲ್ಲಿಯೂ ಸಹಿತ ಅವರು ಅನೇಕ ಪ್ರಯೋಗಶೀಲತೆಗಳನ್ನು ನಡೆಸ್ತಾ ಇದ್ರಂತೆ. ಅದರಿಂದ ಬಂದ ಅನುಭವಗಳು ಸಹಿತ ಅವರ ಸಾಹಿತ್ಯದ ಮೇಲೆ ಪರಿಣಾಮವನ್ನ ಉಂಟು ಮಾಡಿದ್ವಂತೆ. ಆದ್ದರಿಂದಲೇ ಅವರು ಜಾತ್ಯತೀತವಾದ, ವರ್ಗಾತೀತವಾದ, ಲಿಂಗಾತೀತವಾದ ಹಾಗೂ ಶ್ರೀಸಾಮಾನ್ಯರ ಸಮಾಜವನ್ನು ಸೃಷ್ಟಿಸಿರುವುದನ್ನ ಕಾಣಬಹುದು. ಸೃಷ್ಟಿಯ ವಿಸ್ಮಯವನ್ನು, ನಿಗೂಢವನ್ನು ಅಂದ್ರೆ ರಹಸ್ಯವನ್ನ tejasvi ತುಂಬಾ ಕುತೂಹಲದಿಂದ ನೋಡಬಲ್ಲಂತವರು. ಸಮಾಜ ಮತ್ತೆ ಪ್ರಕೃತಿ ಇವೆರಡರ ತೀವ್ರವಾದ ಮುಖಾಮುಖಿಯನ್ನ ಇವರು ತಮ್ಮ ಕೃತಿಗಳಲ್ಲಿ ಬಹಳ ಚೆನ್ನಾಗಿ ಚಿತ್ರಿಸಿದ್ದಾರೆ. ಸಮಾಜವಾದಿ ಚಳುವಳಿ, ರೈತ ಚಳುವಳಿ, ಜಾತಿ ವಿನಾಶ ಸಮ್ಮೇಳನಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಂತಹ tejasvi ತಮ್ಮ ವಿಶಿಷ್ಟ ವೈನೋದಿಕ ದರ್ಶನದ ಚಿಕಿತ್ಸಕ ದೃಷ್ಟಿಯನ್ನ ಕತೆಗಳಲ್ಲಿ ಬೀರಿದವರು. ಅಂದ್ರೆ ವಿಶೇಷವಾದ ವಿನೋದತೆಯಿಂದ ಕೂಡಿದ ಹಾಸ್ಯಮಯವಾದಂತಹ ಮಾದರಿಯನ್ನ ನೀಡೋದ್ರ ಮೂಲಕ ಕೆಲವೊಂದು ಸಮಾಜದ ಸಮಸ್ಯೆಗಳಿಗೆ ತಮ್ಮದೇ ಆದಂತಹ ರೀತಿನಲ್ಲಿ ಔಷಧಿಯನ್ನ ಅವರು ಕಂಡುಕೊಂಡಿದ್ದಾರೆ. ಅವರ ಕತೆಗಳಲ್ಲಿ ನಾವು ಅದನ್ನ ಗಮನಿಸಬಹುದು. tejasvi ಅವರು ಹಲವಾರು ಕೃತಿಗಳನ್ನ ಬರೆದಿದ್ದಾರೆ. ಹುಲಿಯೂರಿನ ಸರಹದ್ದು, ಅಬಚೂರಿನ ಪೋಸ್ಟ್ ಆಫೀಸು, ಕಿರಗೂರಿನ ಗಯ್ಯಾಳಿಗಳು, ನೋಡಿ ಇದೇ ಆಯ್ಕೆ ಕೃತಿ ಕಿರಗೂರಿನ ಗಯ್ಯಾಳಿಗಳು, ಇದು ಚಲನಚಿತ್ರ ಕೂಡ ಆಗಿದೆ. ಪರಿಸರದ ಕತೆ, ಪಾಕಕ್ರಾಂತಿ ಮತ್ತು ಇತರ ಕತೆಗಳು ಇವು tejasvi ಅವರ ಕಥಾ ಸಂಕಲನಗಳು. ಸ್ವರೂಪ, ನಿಗೂಢ ಮನುಷ್ಯರು, ಕರ್ವಾಲೋ, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಮಾಯಲೋಕ ಒಂದು, ಕಾಡು ಮತ್ತು ಕ್ರೌರ್ಯ ಇವಿಷ್ಟು ಕಾದಂಬರಿಗಳು. ಇದಲ್ದೇನೆ ಬೃಹನ್ನಳೆ ಸೋಮುವಿನ ಸೊಗತಲಹರಿ ಇದು ಕವಿತೆ, ಯಮಳ ಪ್ರಶ್ನೆ ಇದು ನಾಟಕ, ವ್ಯಕ್ತಿ ವಿಶಿಷ್ಟ ಸಿದ್ಧಾಂತ ಇದು ಸೈದ್ಧಾಂತಿಕ ಬರಹಕ್ಕೆ ಸೇರುತ್ತೆ, ವಿಮರ್ಶೆಯ ವಿಮರ್ಶೆ ಇದು ವಿಮರ್ಶಾತ್ಮಕ ಕೃತಿ, ಅಣ್ಣನ ನೆನಪುಗಳು ಇದು ಇವರ ಜೀವನ ಚರಿತ್ರೆ. ಇಷ್ಟಲ್ದೇನೆ ಚಿಕ್ಕ ಮಕ್ಕಳಿಗೋಸ್ಕರ ಅಂದ್ರೆ ಕಿರಿಯರಿಗಾಗಿ ಪರಿಸರ, ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು ಇದು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಮುಂತಾದ ಕೃತಿಗಳನ್ನ ಪ್ರಕಟಣೆ ಮಾಡಿದ್ದಾರೆ. ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್ ಅಂತಕ್ಕಂಥದ್ದು tejasvi ಪ್ರವಾಸ ಕಥನ, ಕಾಡಿನ ಕತೆಗಳ ಮಾಲಿಕೆಯ ಐದು ಸಂಪುಟಗಳು, ಮಿಲೇನಿಯಂ ಪುಸ್ತಕ ಸರಣಿ, ವೈಜ್ಞಾನಿಕ ಸಾಹಿತ್ಯ, ಪರಿಸರ ವಿಸ್ಮಯ ಮಾಲಿಕೆ, ಪಕ್ಷಿಲೋಕ ಹೀಗೆ ನಾನಾ ಕೃತಿಗಳನ್ನ tejasvi ಕನ್ನಡಕ್ಕೆ ನೀಡಿದ್ದಾರೆ. ಮರಾಠಿ, ಹಿಂದಿ, ಮಲಯಾಳಂ, ತಮಿಳು, ಇಂಗ್ಲಿಷ್, ಜಪಾನಿ ಭಾಷೆಗಳಿಗೆ tejasvi ಅವರ ಅನೇಕ ಕೃತಿಗಳು tejasvi ಅವರ ಅನೇಕ ಕೃತಿಗಳು ಅನುವಾದಗೊಂಡಿವೆ. ಅಬಚೂರಿನ ಪೋಸ್ಟ್ ಆಫೀಸು, ಕುಬಿ ಮತ್ತು ಇಯಾಲ, ತಬರನ ಕತೆ ಇವೆಲ್ಲ ಚಲನಚಿತ್ರಗಳಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾವೆ. ತಬರನ ಕತೆ, ಕಿರಗೂರಿನ ಗಯ್ಯಾಳಿಗಳು, krishnegowdana aane, ಪರಿಸರದ ಕತೆಗಳು ರಂಗದ ಮೇಲೆ ಪ್ರಯೋಗಗೊಂಡಿವೆ. ರಂಗದ ಮೇಲೆ ಅಂತಂದ್ರೆ ನಾಟಕವಾಗಿ, ಅಂದ್ರೆ ರಂಗಭೂಮಿ ಕಲಾವಿದರು ಅಭಿನಯಿಸಿದ್ದಾರೆ ಅಂತ ಅದರ ಅರ್ಥ. tejasvi ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ರಾಷ್ಟ್ರೀಯ ಸ್ವರ್ಣಕಮಲ ಪ್ರಶಸ್ತಿಯ ಚಿನ್ನದ ಪದಕ, ರಾಷ್ಟ್ರೀಯ ಕಥಾ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ತಿನ ಪ್ರಶಸ್ತಿ ಮುಂತಾದ ಪುರಸ್ಕಾರಗಳಿಗೆ tejasvi ಅವರು ಭಾಜನರಾಗಿದ್ದಾರೆ, ಅಂದ್ರೆ ಆ ಗೌರವಕ್ಕೆ ಒಳಗಾಗಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿ ಭಾವಚಿತ್ರದಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದೇನೆ ಆಯ್ಕೆ ಕೃತಿ. ಅದರ ಮುಖಪುಟವನ್ನ ನೀವು ಗಮನಿಸ್ಬೋದು. ವಿದ್ಯಾರ್ಥಿಗಳೇ, ಇದರಲ್ಲಿ ನಿಮ್ಗಾಗ್ಲೇ ಗೊತ್ತಿರೋ ಹಾಗೆ ಹನ್ನೆರಡು ಅಧ್ಯಾಯಗಳಿವೆ. ನಾವು ಮೊದಲನೇ ಅಧ್ಯಾಯವನ್ನ ಈಗ ನೋಡೋಣ. ನನ್ನ ಹಳೆಯ ಫೋರ್ಡ್ ಜೀಪಿನ ಗೇರ್ ಬಾಕ್ಸ್ ಆಗಿಂದಾಗ್ಗೆ ತೊಂದರೆ ಕೊಡುತ್ತಲೇ ಇರುತ್ತದೆ. ಅದನ್ನು ನಾನು ಸದಾ ರಿಪೇರಿ ಮಾಡುತ್ತಿರುವುದು ನೋಡಿ ಕೆಲವರು ಹಳೆಯ ಮಿಲಿಟರಿ ಜೀಪುಗಳ ಹಣೆಬರಹವೇ ಇಷ್ಟು, ಅದರ ಗೇರ್ ಬಾಕ್ಸ್ ತೆಗೆದು ಹಾಕಿ ಹೊಸ ಮಾಡೆಲಿನ ವಿಲ್ಲಿರ್ಸ್ ಜೀಪ್ ಗೇರ್ ಬಾಕ್ಸ್ ಜೋಡಿಸಿ ಬಿಡು ಎಂದು ಸಲಹೆ ಮಾಡಿದರು. ಆದರೆ ನನಗೆ ಈ ಪುರಾತನ ಕಾಲದ ಜೀಪಿನ ಹಳೆಯ ಭಾಗಗಳನ್ನು ಬದಲಿಸಿ ಅದರ ಒರಿಜಿನಾಲಿಟಿ ಹಾಳು ಮಾಡುವುದು ಸರಿತೋರಲಿಲ್ಲ. ನನ್ನ ಈ ಒರಿಜಿನಾಲಿಟಿ ಉಳಿಸುವ ಪ್ರಯತ್ನದಿಂದ ತಿಂಗಳಿಗೊಮ್ಮೆ ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡುವ ಕೆಲಸ ಕಾಯಂ ಆಗಿತ್ತು. ವಿದ್ಯಾರ್ಥಿಗಳೇ, ಈ krishnegowdana aane ಅನ್ನೋ deerghagadya ಅಥವಾ ನೀಳ್ಗತೆ ಏನಿದೆಯೋ ಈ ನೀಳ್ಗತೆಯ ಕಥೆಯನ್ನ ಸ್ವತಃ tejasvi ಅವರೇ ಹೇಳ್ತಾ ಇದ್ದಾರೆ.
ಅವರೇ ನಿರೂಪಣೆ ಮಾಡ್ತಾ ಇರ್ತಕ್ಕಂಥದ್ದು, ನರೇಟರ್ ಅವರೇನೆ. ಅವರ ಮಾತುಗಳಲ್ಲೇನೆ ನಾವು ಈ ಕಥೆಯನ್ನ ಮೊದಲಿಗೆ tejasvi ಅವರು ಹೇಳ್ತಾರೆ, ನನ್ನ ಹತ್ರ ಒಂದು ಹಳೆ ಕಾಲದ್ದು ಫೋರ್ಡ್ ಜೀಪ್ ಇತ್ತು ನೋಡಿ, ಇದೇನೆ ಫೋರ್ಡ್ ಜೀಪು. ಈ ಜೀಪಿನ ಗೇರ್ ಬಾಕ್ಸ್ ಇಲ್ಲಿ ಇದೆಯಲ್ವಾ, ಇದೇ ಗೇರ್ ಬಾಕ್ಸು ಆಗಾಗ ತೊಂದರೆ ಕೊಡ್ತಾನೆ ಇತ್ತು. ಅಂದ್ರೆ ಎಲ್ಲಂದ್ರಲ್ಲಿ ಕೆಟ್ಟ ನಿಂತ್ಕೊಂತ ಇತ್ತು. ಅದನ್ನ ಯಾವಾಗ್ಲೂ ರಿಪೇರಿ ಮಾಡ್ತಾ ಇದ್ರು ನಮ್ಮ tejasvi ಅವರು. ಅದನ್ನ ನೋಡಿ ಕೆಲವರು ಹೇಳ್ತಾರೆ, ಈ ಹಳೆ ಕಾಲದ್ದು ಮಿಲಿಟರಿ ಜೀಪುಗಳ ಹಣೆ ಬರಹನೇ ಇಷ್ಟು, ಅದರ ಗೇರ್ ಬಾಕ್ಸ್ ತೆಗೆದಾಕ್ಬಿಟ್ಟು ಈಗ ಹೊಸ ಮಾಡೆಲ್ ಬಂದಿದೆ ವಿಲ್ಲಿರ್ಸ್ ಜೀಪ್ ಅಂತ. ನೋಡಿ, ಈ ಫೋರ್ಡು, ವಿಲ್ಲಿರ್ಸು ಇವೆಲ್ಲ ಕಂಪ್ನಿ ಹೆಸರುಗಳು. ಆ ಜೀಪ್ನ ಗೇರ್ ಬಾಕ್ಸ್ ಅನ್ನ ಇದಕ್ಕೆ ಜೋಡಿಸ್ಬಿಡು ಅಂತ ಅಂದ್ಬಿಟ್ಟು ಸಲಹೆಯನ್ನ ಕೊಡ್ತಾರೆ. ಆದ್ರೆ ಯಾಕೋ ನಮ್ಮ ನಿರೂಪಕರಿಗೆ ಆ ರೀತಿ ಬದಲಾಯಿಸೋದು ಇಷ್ಟ ಆಗ್ಲಿಲ್ಲ. ಆ ರೀತಿ ಬದಲಾಯಿಸಕ್ ಹೋದ್ರೆ ಹಳೇ ಕಾಲದ್ದು ಜೀಪಿನ ಆ ಒರಿಜಿನಾಲಿಟಿ ಹಾಳಾಗೋಗ್ಬಿಡುತ್ತೆ. ಇದು ಹಳೆ ಕಾಲದ ಜೀಪು, ಒಂದೊಂದೇ ಭಾಗಗಳನ್ನ ಬದಲಿಸ್ತಾ ಬದಲಿಸ್ತಾ ಹೋದ್ರೆ ಇದು ಪುರಾತನ ಕಾಲದ ಜೀಪು ಅಂತ ಅನ್ಸ್ಕೊಳ್ಳೋದಿಲ್ಲ. ಯಾಕೋ ಅವ್ರಿಗೆ ಅದ್ರ ಒರಿಜಿನಾಲಿಟಿನ ಹಾಳು ಮಾಡೋದಿಕ್ಕೆ ಇಷ್ಟ ಆಗ್ಲಿಲ್ಲ. ಈ ಒರಿಜಿನಾಲಿಟಿಯನ್ನ ಉಳಿಸ್ಕೊಳ್ಳೋ ಪ್ರಯತ್ನದಿಂದ ಗೇರ್ ಬಾಕ್ಸ್ನ ಬಿಚ್ಚಿ ರಿಪೇರಿ ಮಾಡಿದ್ರೂ ಪರವಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ ಅಂತ ತೀರ್ಮಾನ ಮಾಡ್ಬಿಡ್ತಾರೆ. ಹಾಗಾಗಿ ತಿಂಗ್ಳಿಗೆ ಒಂದ್ ಸರಿನಾದ್ರೂ ಜೀಪ್ ಕೆಟ್ಟ ನಿಂತ್ಕೊಳ್ತಾ ಇತ್ತು. ಆ ಜೀಪಿನ ತಳಭಾಗಕ್ಕೆ ಹೋಗಿ ಮಲಗಿಕೊಂಡು, ಬಿತ್ಕೊಂಡು ಅಂದ್ರೆ ಮಲಗ್ಕೊಂಡು ಅದರ ಗೇರ್ ಬಾಕ್ಸ್ ಅನ್ನ ಬಿಚ್ಚಿ ರಿಪೇರಿ ಮಾಡೋ ಕೆಲಸ ನಮ್ಮ ನಿರೂಪಕರಿಗೆ ಕಾಯಂ ಆಗ್ಬಿಡ್ತು. ಕಾಯಂ ಅಂದ್ರೆ ನಿತ್ಯದ ಕೆಲಸ. ಕೆಲವರು ಸಾಮಾನ್ಯವಾಗಿ ಹೀಗೆ ಇರ್ತಾರೆ, ಅವ್ರ ಹತ್ರ ಏನಾದ್ರೂ ತುಂಬಾ ಹಳೇದು ವಾಹನ ಇದ್ರೆ ಅದನ್ನ ಮಾರೋದಿಕ್ಕೆ ಆಗ್ಲಿ ಅಥವಾ ಅದನ್ನ ಬದಲಾಯಿಸೋಕ್ಕಾಗ್ಲಿ ಅವ್ರಿಗೆ ಇಷ್ಟ ಆಗಲ್ಲ. ಅದ್ರ ಬಗ್ಗೆ ಏನೋ ಒಂದ್ ರೀತಿ ಭಾವನೆಯನ್ನ ಇಟ್ಕೊಂಡ್ಬಿಟ್ಟಿರ್ತಾರೆ, ಒಂದ್ ರೀತಿ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಲ್ಲ, ಹಾಗಾಗಿ ಕೆಲವು ಇಷ್ಟಪಡೋದಿಲ್ಲ. ನೋಡಿ, ಅವತ್ತು ಹಿಂಗೇನೆ ಜೀಪು ಕೆಟ್ಟ ನಿಂತಿರುತ್ತೆ. ಈ ಜೀಪಿನ ತಳಭಾಗಕ್ಕೆ ಹೋಗ್ತಾರೆ ನಮ್ಮ ನಿರೂಪಕರು, ರಿಪೇರಿ ಮಾಡ್ತಾ ಇರ್ತಾರೆ. ಅವತ್ತು ಹೀಗೇನೆ ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸ್ ರಿಪೇರಿಯಲ್ಲಿ ತೊಡಗಿರ್ಬೇಕಾದ್ರೆ ಎರಡು ಕಾಕಿ ಪ್ಯಾಂಟ್ ದಾರಿ ಕಾಲುಗಳು ನನ್ನತ್ತ ಬರುತ್ತಿರುವುದು ನನಗೆ ಜೀಪಿನ ಅಡಿಯಿಂದ ಕಾಣಿಸಿತು. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಥಟ್ಟನೆ ಜ್ಞಾಪಕಕ್ಕೆ ಬಂದು ಗಾಬರಿಯಾದರು. ಅವು ಬೂಟ್ಸಿಲ್ಲದ ಕಾಲುಗಳಾದ್ದರಿಂದ ಬೇರೆ ಯಾವ ಡಿಪಾರ್ಟ್ಮೆಂಟಿನವು ಎಂದು ಬೋಲ್ಟುಗಳನ್ನು ಬಿಚ್ಚುತ್ತಾ ಹಾಗೆ ಯೋಚಿಸಿದೆ. ಬಂದಾತ ನಾನು ಜೀಪಿನ ಅಡಿ ಇದ್ದುದರಿಂದ ಅವನು ಬಂದುದನ್ನು ಗಮನಿಸಿಲ್ಲವೆಂದು ಬಗೆದು ಒಂದೆರಡು ಬಾರಿ ಕೆಮ್ಮಿದ. ಅವತ್ತು ಕೂಡ ಇದೇ ತರ ಜೀಪಿನ ಕೆಳಗಡೆ ಮಲಕ್ಕೊಂಡು ಅದರ ಗೇರ್ ಬಾಕ್ಸ್ ಅನ್ನ ಬಿಚ್ಚಿ ರಿಪೇರಿ ಮಾಡ್ತಾ ಇರ್ಬೇಕಾದ್ರೆ ಎರಡು ಕಾಕಿ ಪ್ಯಾಂಟ್ ದಾರಿ ಕಾಲುಗಳು, ಕಾಕಿ ಪ್ಯಾಂಟ್ ಅನ್ನ ಹಾಕೊಂಡಿರ್ತಕ್ಕಂತ ಎರಡು ಕಾಲುಗಳು tejasvi ಅವ್ರ ಕಡೆಗೆ ಬರ್ತಾ ಇರೋದು ಅವ್ರಿಗೆ ಜೀಪಿನ ಕೆಳಗಡೆಯಿಂದ ಕಾಣಿಸುತ್ತೆ. ಅವಾಗ ಕಾಕಿ ಪ್ಯಾಂಟ್ ಅಂತ ಅಂದಿದ ತಕ್ಷಣ ನಮ್ಗೆ ಏನ್ ನೆನಪಾಗುತ್ತೆ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ವಾ? ಹಂಗೇನೆ ನಿರೂಪಕರಿಗೂ ನೆನಪಾಯ್ತು. ಗಾಬರಿ ಆಗ್ತಾರೆ, ಒಂದ್ ಕ್ಷಣ ಗಲಿಬಿಲಿ ಆಗ್ತಾರೆ. ಇದೇನಪ್ಪಾ ಪೊಲೀಸ್ನವ್ರು ಹುಡ್ಕೊಂಡ್ ಬರ್ತಾ ಇದಾರೆ, ನಾನೇನ್ ತಪ್ಪು ಮಾಡಿದೀನಿ ಅನ್ನೋ ತರ ಭಯ ಆಗುತ್ತೆ. ಆಮೇಲೆ ಗಮನಿಸ್ತಾರೆ, ಅವು ಬೂಟ್ಸ್ ಇಲ್ಲದ ಕಾಲುಗಳು, ಅಂದ್ರೆ ಶೂ ಹಾಕೊಂಡಿರ್ಲಿಲ್ಲ. ಪೊಲೀಸ್ನವರು ಶೂಸ್ ಹಾಕ್ತಾರಲ್ವಾ, ಇಲ್ಲಿ ಹಾಕಿರ್ಲಿಲ್ಲ. ಹಾಗಾಗಿ ಬೇರೆ ಇನ್ಯಾವ ಡಿಪಾರ್ಟ್ಮೆಂಟ್ನವ್ರು ಇವ್ರು ಅಂತ ಅಂದ್ಬಿಟ್ಟು ಬೋಲ್ಟನ್ನ ನೋಡಿ, ಇಲ್ಲೆಲ್ಲ ಬೋಲ್ಟ್ಗಳಿದಾವಲ್ಲ ಅವನ್ನೆಲ್ಲ ಬಿಚ್ತಾ ಹಾಗೇನೇನೆ ರಿಪೇರಿಯನ್ನ ಮುಂದುವರಿಸ್ತಾ ಇರ್ತಾರೆ, ಯೋಚನೆ ಮಾಡ್ತಾ ಇರ್ತಾರೆ. ಬಂದವನು ನಾನ್ ಜೀಪಿನ ಕೆಳಗಡೆ ಇದ್ದಿದ್ರಿಂದ ಅವನನ್ನ ನಾನು ಗಮನಿಸಿಲ್ಲ ಅಂತ ಅಂದ್ಬಿಟ್ಟು ಆತ ಒಂದೆರಡು ಸಾರಿ ಕೆಮ್ತಾನೆ. tejasvi ಅವರು ಓದುಗರಿಗೆ ಹೇಳ್ತಾರೆ, ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ, ಮನೆಯ ಬಳಿ ಯಾರೂ ಕಣ್ಣಿಗೆ ಬೀಳದಿದ್ದರೆ ಕೆಮ್ಮಿ ಕ್ಯಾಕರಿಸಿ ಗಲಾಟೆ ಮಾಡುತ್ತಾರೆ. ಬಹುಶಃ ಭಾಷೆ ಉಪಯೋಗಿಸಿ ಕರೆಯಬೇಕೆಂದಾದರೆ ಕೆಲವು ತೊಂದರೆಗಳಿವೆ ಎಂದು ತೋರುತ್ತದೆ. ಮನೆಯವರ ಹೆಸರು ಏನು? ಹೆಸರು ಹಿಡಿದು ಕರೆಯಬೇಕೋ ಸ್ವಾಮಿ ಎನ್ನಬೇಕೋ? ಬಹುವಚನ ಉಪಯೋಗಿಸಬೇಕೋ ಏಕವಚನವೋ? ಭಾಷೆ ಉಪಯೋಗಿಸಿ ಕರೆಯಬೇಕೆಂದರೆ ಏನೆಲ್ಲ ಬಿಕ್ಕಟ್ಟುಗಳನ್ನು ಎದುರಿಸಬೇಕು. ಅದರ ಬದಲು ಒಂದೆರಡು ಸಾರಿ ಕೆಮ್ಮಿದರೆ ಈ ಎಲ್ಲ ತೊಂದರೆಗಳೇ ಇರುವುದಿಲ್ಲ. ಆದ್ದರಿಂದ ಬಂದವ ಮತ್ತೂ ಒಂದೆರಡು ಸಾರಿ ಕೆಮ್ಮಿದ. ನೋಡಿ, ಇದು ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ ವಾಕ್ಯ ಇದೆಯಲ್ವಾ, ಇದು ಸಂದರ್ಭದ ವಾಕ್ಯ. ಇದಕ್ಕೆ ಈ ಉತ್ತರವನ್ನ ಬರಿಬೇಕಾಗುತ್ತೆ. ಹಾಗೇನೆ ಎರಡು ಅಂಕದ ಒಂದು ಪ್ರಶ್ನೆ ಇದೆ, ಆ ಪ್ರಶ್ನೆಗೂ ಸಹಿತ ಇದೇ ಉತ್ತರ ಆಗುತ್ತೆ. tejasvi ಅವರು ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ ಎಂದು ಹೇಳುವುದು ಏಕೆ ಅಂತ ಒಂದು ಪ್ರಶ್ನೆ ಇದೆ ಎರಡು ಅಂಕಕ್ಕೆ. ನೋಡಿ, ಎರಡು ಅಂಕಕ್ಕೂ ಇದೇ ಉತ್ತರ, ಮೂರ್ ಅಂಕಕ್ಕೂ ಸಹಿತ ಇದೇ ಉತ್ತರ ಬರುತ್ತೆ. ನಿರೂಪಕರು ಓದುಗರಿಗೆ ಹೇಳ್ತಾರೆ, ನಮ್ ಕಡೆ ಕೆಮ್ಮು ಒಂಥರ ಕಾಲಿಂಗ್ ಬೆಲ್ ಇದ್ದ ಹಾಗೆ. ಕಾಲಿಂಗ್ ಬೆಲ್ ಅಂದ್ರೆ ಕರೆಗಂಟೆ. ನಗರ ಪ್ರದೇಶಗಳಲ್ಲಿ ಮನೆ ಹೊರಗಡೆ ಕಾಲಿಂಗ್ ಬೆಲ್ ಹಾಕ್ಸಿರ್ತಾರೆ, ಬಂದವರು ಕಾಲಿಂಗ್ ಬೆಲ್ ಹೊಡಿತಾರೆ, ನಾವು ಯಾರೋ ಬಂದಿದ್ದಾರೆ ಅಂತ ಅನ್ಬಿಟ್ಟು ಹೋಗಿ ಬಾಗಿಲು ತೆಗಿತೀವಿ, ಹೌದಲ್ವಾ? ಆದ್ರೆ ಹಳ್ಳಿಗಳ ಕಡೆ ಯಾರು ಈ ತರ ಕಾಲಿಂಗ್ ಬೆಲ್ ಹಾಕ್ಸಿರೋದಿಲ್ಲ. ಹಾಗಾದ್ರೆ ಹಳ್ಳಿಗಳ ಕಡೆ ಜನ ಹೇಗ್ ಕರೀತಾರೆ ಅಂತ ಅಂದ್ರೆ ಒಂದೆರಡ್ ಸರಿ ಕೆಮ್ತಾರೆ, ಕ್ಯಾಕರಿಸ್ತಾರೆ, ಗಲಾಟೆ ಮಾಡ್ತಾರೆ ಅಂತ ಹೇಳ್ತಾರೆ. ಯಾಕೆ ಅಂತ ಅಂದ್ರೆ ಬಹುಶಃ ನನ್ಗನ್ಸುತ್ತೆ ಮಾತಿನ ಮೂಲಕ ಭಾಷೆನೇ ಉಪಯೋಗಿಸಿ ಕರಿಬೇಕು ಅಂತ ಅನ್ನೋದೇ ಆದ್ರೆ ಕೆಲವಾರು ತೊಂದರೆಗಳಿದಾವೆ ಅಂತ ಕಾಣಿಸುತ್ತೆ. ಏನೇನು ಅಂತಂದ್ರೆ ಮನೆಯವರ ಹೆಸರು ಏನು? ಮನೆ ಯಜಮಾನ್ರು ಇರ್ತಾರೆ, ಅವ್ರ ಹೆಸರು ಕೆಲವೊಂದ್ಸರಿ ನಮಗೆ ಮರ್ತೋಗ್ಬಿಡುತ್ತೆ. ಅವ್ರ ಹೆಸರೇನು ಅಂತ ಅನ್ನೋದು ತಬ್ಬಿಬ್ಬಾಗುತ್ತೆ. ಯಾರ್ದೋ ಹೆಸರು ಹೋಗಿ ಇನ್ಯಾರ್ದೋ ಹೆಸರು ಕರೆದ್ರೆ ಸಮಸ್ಯೆ ಆಗುತ್ತೆ. ಆಮೇಲೆ ಹೆಸರು ಹಿಡಿದು ಕರಿಬೇಕೋ ಸ್ವಾಮಿ ಎನ್ಬೇಕೋ? ಮನೆ ಯಜಮಾನ್ರು ಹೆಸರು ಹಿಡಿದು ಕರೆದ್ರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಅಥವಾ ಸ್ವಾಮಿ ಮನೆಯೊಳಗೆ ಯಾರಾದ್ರೂ ಇದ್ದೀರಾ ಅಂತ ಅಂದ್ರೆ ಕೆಲವ್ರಿಗೆ ಅದು ಇಷ್ಟ ಆಗಲ್ಲ. ಏನಯ್ಯ ಸ್ವಾಮಿ ಅಣ್ಣ ಅಪ್ಪ ಅಂತೀಯ ಅಂತ ಅಂತಾರೆ.
ಬಹುವಚನ ಉಪಯೋಗಿಸಬೇಕೋ ಏಕವಚನವೋ? ಬಹುವಚನ ಅಂತಂದ್ರೆ ಅವ್ರಿಗೆ ತುಂಬಾ ಗೌರವ ಕೊಟ್ಟು ಕರೆಯೋಕ್ ಹೋದ್ರೆ ಏನಯ್ಯ ನನ್ಗಷ್ಟೊಂದು ವಯಸ್ಸಾಗಿದೀಯಾ ಅಂತಾರೆ, ಹೌದಲ್ವಾ? ನೀವ್ ಯಾರನ್ನಾದ್ರೂ ಆಂಟಿ ಅನ್ಬಿಡಿ, ಏನ್ರಿ ಆಂಟಿ ಅಂತೀರಾ, ನನ್ಗಷ್ಟೊಂದು ವಯಸ್ಸಾಗಿದೀಯಾ ಅಂತಾರೆ. ಏಕವಚನವೋ, ಬರೀ ಅವ್ರ ಹೆಸರಿಡ್ದೇನೆ ಏಕವಚನದಲ್ಲಿ ಕರೆದ್ರೆ ಅದಕ್ಕೂ ಸಿಟ್ಟಾಗ್ತಾರೆ. ನೋಡಿ, ಭಾಷೆ ಉಪಯೋಗಿಸಿ ಕರಿಬೇಕು ಅಂತಂದ್ರೆ ಏನೆಲ್ಲಾ ಬಿಕ್ಕಟ್ಟುಗಳನ್ನು ಅಂದ್ರೆ ತೊಂದರೆಗಳನ್ನ ಎದುರಿಸ್ಬೇಕಾಗತ್ತೆ. ಅದ್ರ ಬದಲು ಒಂದೆರಡ್ ಸಾರಿ ಕೆಂಬಿಟ್ರೆ ನೋಡಿ ಮೇಲಿರೋ ಯಾವ ತೊಂದರೆಗಳೂ ಇರೋದೇ ಇಲ್ಲ. ಹಾಗಾಗಿ ಬಂದವನು ಇನ್ನೂ ಒಂದೆರಡ್ ಸಾರಿ ಕೆಮ್ತಾನೆ. ಅವಾಗ ನಮ್ಮ tejasvi ಅವರು ಜೀಪಿನ ಅಡಿಯಿಂದನೇ ಮಾತಾಡಿಸ್ತಾರೆ. ಯಾರಪ್ಪ ನೀನು ಅಂತ ಕೇಳ್ತಾರೆ. ನಾನ್ ಸ್ವಾಮಿ. ನಾನು ಅಂದ್ರೆ ಯಾರಪ್ಪ? ನನಗೆ ಇಲ್ಲಿ ನಿನ್ ಕಾಲ್ ಮಾತ್ರ ಕಾಣೋದು. ನಾನು ಲೈನ್ಮನ್ ಸ್ವಾಮಿ ಅಂತಾನೆ. ಹೆಸರು ಹೇಳಲಿಲ್ಲ ನೋಡಿ. ಯಾರು? ಲೈನ್ಮನ್ ತಿಪ್ಪಣ್ಣನೇನಯ್ಯ ಅಂತ ನಮ್ಮ tejasvi ಅವರೇನೆ ಊಹೆ ಮಾಡ್ಕೊಂಡು ಕೇಳ್ತಾರೆ. ಆ ತಿಪ್ಪಣ್ಣ ಅನ್ನೋ ಹೆಸರು ಕೇಳ್ತಿದ್ದಂಗೆ ಅವನಿಗೆ ಸಿಟ್ಟು ಬಂದ್ಬಿಡುತ್ತೆ. ಥೂ ಥೂ ಅಂತ ಉಗೀತಾನೆ. ಟೆಲಿಫೋನ್ ಡಿಪಾರ್ಟ್ಮೆಂಟ್ ಅಲ್ಲ ಸ್ವಾಮಿ, ನಾವು ಕರೆಂಟ್ನವರು, ನಾನು ಲೈನ್ಮನ್ ದುರ್ಗಪ್ಪ ಸ್ವಾಮಿ ಅಂತಾನೆ. ಇವನಿಗೆ ಟೆಲಿಫೋನ್ ಡಿಪಾರ್ಟ್ಮೆಂಟ್ ಕಂಡ್ರೆ ಆಗಲ್ಲ, ಈತ ಕರೆಂಟ್ ಲೈನ್ಮನ್ ದುರ್ಗಪ್ಪ ಬಂದಿರ್ತಾನೆ. ಅವಾಗ ನಿರೂಪಕರು ಕೇಳ್ತಾರೆ, ಅದ್ಯಾಕೆ ಟೆಲಿಫೋನ್ ಡಿಪಾರ್ಟ್ಮೆಂಟಿಗೆ ಥೂ ಅಂತೀಯ, ಅವ್ರನ್ ಕಂಡ್ರೆ ನಿಮ್ಗಾಗೋಲ್ವಾ, ಇಬ್ರದು ಕೆಲ್ಸ ಕಂಬ ಹತ್ತೋದೆ ತಾನೇ ಅಂತಾರೆ. ಆಗ ಅವನು ಹೇಳ್ತಾನೆ, ಅದೊಂದ್ ತರ್ಲೆ ಡಿಪಾರ್ಟ್ಮೆಂಟ್ ಅಲ್ವಾ ಸಾರ್, ನಮ್ ತಂತಿ ಹತ್ರ ತಂತಿ ತರ್ಬ್ಯಾಡ್ರಿ, ಟೆಲಿಫೋನು ಗೊರ್ರ ಗೊರ್ರ ಅನ್ನುತ್ತೆ, ಹಾಗೆ ಹೀಗೆ ಅಂತೆಲ್ಲ ದಿನಾ ನಮ್ ಜೊತೆ ಪುಕಾರ್ ತೆಗಿತಾನೆ ಇರ್ತಾರೆ. ನಾನು ಜೀಪಿನ ಅಡಿಯಿಂದ ಹೊರಬಂದೆ. ದುರ್ಗಪ್ಪ ಕೈಯಲ್ಲಿ ಕಟಿಂಗ್ ಪ್ಲೇಯರು ತಂತಿ ಸಿಂಬಿ ಹಿಡಿದುಕೊಂಡು ನಿಂತಿದ್ದ. ಏನಯ್ಯ, ಏನ್ ಸಮಾಚಾರ ಎಂದು ಕೇಳಿದೆ. ಸಮಾಚಾರ ಏನಿಲ್ಲ ಸ್ವಾಮಿ ಅಂತಾನೆ. ಮತ್ತೇನ್ ಬಂದೆ ಅಂತಾರೆ. ಸೋಮ್ನೆ ಹಿಂಗೆ ಎಂದ. ನಮ್ tejasvi ಅವರು ಕೇಳ್ತಾರೆ, ಅದ್ಯಾಕಯ್ಯ ಟೆಲಿಫೋನ್ ಡಿಪಾರ್ಟ್ಮೆಂಟ್ಗೆ ಥೂ ಅಂತ ಅಂತೀಯ, ಬೈತೀಯ, ಅವ್ರನ್ ಕಂಡ್ರೆ ನಿಮ್ಗೆ ಆಗೋದಿಲ್ವಾ, ನಿಮ್ಮಿಬ್ರದು ಕೆಲ್ಸ ಕಂಬ ಹತ್ತೋದೇ ಅಲ್ವಾ ಅಂತ ಕೇಳ್ತಾರೆ. ನೋಡಿ, ಇದು ಟೆಲಿಫೋನ್ ಕಂಬ, ಏನಾದ್ರೂ ರಿಪೇರಿ ಕೆಲ್ಸಕ್ಕೆ ಬಂತು ಅಂತ ಅಂದ್ರೆ ನೋಡಿ ಕಂಬ ಹತ್ತಿ ರಿಪೇರಿ ಮಾಡ್ಬೇಕು. ಹಂಗೇನೆ ನೋಡಿ ಇದು ಕರೆಂಟ್ ಕಂಬ, ಇಲ್ಲೂ ಅಷ್ಟೇನೆ ಏನಾದ್ರೂ ತೊಂದರೆ ಆಯ್ತು ಅಂದ್ರೆ ಕಂಬ ಹತ್ತಿ ರಿಪೇರಿ ಮಾಡ್ಬೇಕು. ಇಬ್ರು ಕೆಲ್ಸನೂ ಏನು ಕಂಬ ಹತ್ತಿ ರಿಪೇರಿ ಮಾಡೋದೇನೇನೆ. ಡಿಪಾರ್ಟ್ಮೆಂಟ್ಗಳು ಬೇರೆ ಬೇರೆ ಆಗಿರ್ಬೋದು, ಆದ್ರೆ ಮಾಡೋ ಕೆಲ್ಸ ಮಾತ್ರ ಒಂದೇ ಆಗಿದೆ. ಅವ್ರನ್ನ ಯಾಕಯ್ಯ ಬೈತೀಯ ಅಂತ ಕೇಳ್ತಾರೆ. ಆಗ ನಮ್ಮ ದುರ್ಗಪ್ಪ ಹೇಳ್ತಾನೆ, ಅದೊಂದು ತರ್ಲೆ ಡಿಪಾರ್ಟ್ಮೆಂಟ್ ಅಲ್ವಾ ಸಾರ್ ಅಂತಾನೆ. ನೋಡಿ, ಇದು ಒಂದ್ ಅಂಕಕ್ಕೆ ಕೇಳ್ತಾರೆ. ದುರ್ಗಪ್ಪನ ಪ್ರಕಾರ ತರ್ಲೆ ಡಿಪಾರ್ಟ್ಮೆಂಟ್ ಯಾವುದು ಅಂತ ಕೇಳ್ತಾರೆ. ಟೆಲಿಫೋನ್ ಡಿಪಾರ್ಟ್ಮೆಂಟ್ ಅಂತ ಬರಿಬೇಕು. ತರ್ಲೆ ಅಂತಂದ್ರೆ ಸುಮ್ ಸುಮ್ನೆ ಕಾಲ್ ಕೆರ್ಕೊಂಡು ಜಗಳಕ್ ಬರೋದು ಅಂತ ಅರ್ಥ ಬರುತ್ತೆ. ಏನು ಅವರು ಜಗಳ ಮಾಡ್ತಾರೆ ಅಂದ್ರೆ ನಮ್ ತಂತಿ ಹತ್ರ ತಂತಿ ತರಬೇಡ್ರಿ. ನೋಡಿ, ಇಲ್ಲಿ ಕಂಬ ಬೇರೆ ಬೇರೆ ಆದ್ರೂ ಸಹಿತ ಒಂದ್ರ ಪಕ್ಕ ಒಂದು ಕಂಬ ಹಾಕ್ಬಿಟ್ರೆ ಈ ಕರೆಂಟಿಂದು ಹೈ ವೋಲ್ಟೇಜು ಈ ಟೆಲಿಫೋನ್ ಲೈನ್ಗೆ ತೊಂದರೆ ಕೊಡುತ್ತೆ. ಆ ರೀತಿ ತೊಂದರೆ ಆದಾಗ ಯಾರಾದ್ರೂ ಮಾತಾಡ್ತಾ ಇದ್ರೆ ಟೆಲಿಫೋನ್ನಲ್ಲಿ ಗೊರ್ರ ಗೊರ್ರ ಅಂತ ಶಬ್ದ ಬರ್ತಾ ಇರುತ್ತೆ, ತೊಂದರೆ ಆಗ್ತಾ ಇರುತ್ತೆ, ಮಾತಾಡಕ್ಕಾಗಲ್ಲ. ಹಾಗೆ ಹೀಗೆ ಅಂತ ಬೆಳಗಾದ್ರೆ ಸಾಕು ನಮ್ ಜೊತೆ ಜಗಳ ತೆಗಿತಾನೆ ಇರ್ತಾರೆ. ಪುಕಾರು ಅಂದ್ರೆ ಜಗಳ ಅಂತ. ಇಷ್ಟೆಲ್ಲ ಮಾತಾಡಿದ್ದಾದ್ಮೇಲೆ ನಿರೂಪಕರು ಜೀಪಿನ ಅಡಿಯಿಂದ ಹೊರಗಡೆ ಬರ್ತಾರೆ. ದುರ್ಗಪ್ಪನ ಕೈಯಲ್ಲಿ ಕಟಿಂಗ್ ಪ್ಲೇಯರ್ ಇರುತ್ತೆ, ಇಲ್ಲಿದೆ ನೋಡಿ. ಆಮೇಲೆ ತಂತಿ ಸಿಂಬಿ ಅಂದ್ರೆ ವೈರ್ಗಳನ್ನ ಸುತ್ತೋದಿಕ್ಕೆ ಅವಾಗ ಉಪಯೋಗಿಸ್ತಾ ಇದ್ರು, ಇದೊಂದು ರೋಲ್ ಇದು. ಇದನ್ನ ಕೈಯಲ್ಲಿ ಹಿಡ್ಕೊಂಡು ನಿಂತಿರ್ತಾನೆ. ಕೇಳ್ತಾರೆ, ಏನಯ್ಯ ಏನ್ ಸಮಾಚಾರ, ಏನು ಸುಮ್ನೆ ಬಂದ್ಬಿಟ್ಟಿದ್ಯಲ್ಲ, ಏನ್ ಸುದ್ದಿ, ಏನ್ ವಿಷಯ ಅಂತ ಕೇಳ್ತಾರೆ. ಅವನು ಅಯ್ಯ ಏನ್ ಸುದ್ದಿ ಸಮಾಚಾರ ಸರ್ ಏನಿಲ್ಲ ಅಂತ ಹೇಳ್ತಾನೆ. ಮತ್ತಿನ್ನೇನಕ್ ಬಂದೆ ಅಂತಾರೆ. ಏ ಸುಮ್ನೆ ಹಿಂಗೆ ಓಡಾಡ್ಕೊಂಡ್ ಬಂದೆ ಅಂತ ಅನ್ನೋ ಅರ್ಥದಲ್ಲಿ ಹೇಳ್ತಾನೆ. ಅವಾಗ ನಮ್ಮ tejasvi ಓದುಗರಿಗೆ ಹೇಳ್ತಾರೆ, ಅವನ ಮಾತು ಕೇಳಿದ್ರೆ ಏನೂ ಕೆಲಸವಿಲ್ಲದೆ ಪುರ್ಸೊತ್ತಾಗಿದ್ರಿಂದ ಇಲ್ಲಿವರೆಗೂ ಬಂದಿದ್ದಾನೆ ಅಂತ ಅರ್ಥ ಬರ್ತಿತ್ತು. ಹಾಗೆ ಆಗಿದ್ರೆ ಏನೋ ಇನಾಮು ಕೇಳಲೋ ಅಥವಾ ಚಂದ ವಸೂಲಿಗೋ ಇಲ್ಲವೇ ಮನೆ ಉಪಯೋಗಕ್ಕೆ ಕಾಫಿ ಬೀಜವನ್ನೋ ಏಲಕ್ಕಿಯನ್ನೋ ಕೇಳಲು ಈ ರೀತಿ ಪೀಠಿಕೆ ಹಾಕುತ್ತಿದ್ದಾನೆಂದು ಯೋಚಿಸಿದೆ. ನಮ್ಮಲ್ಲಿ ಇದೊಂದು ದೊಡ್ಡ ಗೋಳು. ಬಂದವರು ಬಂದ ಕೆಲಸ ಏನೆಂದು ಚಟ್ಪಟ್ ಹೇಳುವುದೇ ಇಲ್ಲ. ನಮ್ಮ ಮೂಡು ಹೇಗಿದೆ ಎಂದು ಲೆಕ್ಕ ಹಾಕುತ್ತಾ ಹೇಳಲೋ ಬೇಡವೋ ಎಂದು ದೇನಿಸುತ್ತಾ ಅದು ಇದು ಮಾತಾಡುತ್ತಾ ನಿಂತಿರುತ್ತಾರೆ. ನಾವೇ ನಾನಾ ಪರಿಯಲ್ಲಿ ಅವರನ್ನು ಕೇಳಿಕೊಂಡು ಅವರ ಬಾಯಿ ಬಿಡಿಸಬೇಕು. ಅಲ್ಲಿಯವರೆಗೂ ಅವರು ಬಂದುದಕ್ಕೆ ಅರ್ಥಾತ್ ಸಂಬಂಧವಿಲ್ಲದ ವಿಷಯ ಮಾತಾಡುತ್ತಾ ಅನ್ಯಮನಸ್ಕರಾಗಿ ನಿಂತಿರುತ್ತಾರೆ. ನನಗೆ ಅವತ್ತು ಇದಕ್ಕೆಲ್ಲ ತಾಳ್ಮೆ ಇರಲಿಲ್ಲ. ಸರಿ, ದುರ್ಗಪ್ಪನ ಮಾತು ಕೇಳಿದ್ರೆ ಅವನ್ಗೇನು ಕೆಲಸ ಇರ್ಲಿಲ್ವೇನೋ ಮಾಡೋದಿಕ್ಕೆ, ಬಹಳ ಪುರ್ಸೊತ್ತಾಗಿದ್ನೇನೋ, ಅಂದ್ರೆ ಬಿಡುವಾಗಿದ್ನೇನೋ, ಹಾಗಾಗಿ ಇಲ್ಲಿವರೆಗೂ ನಾನು ಹುಡ್ಕೊಂಡ್ ಬಂದಿದ್ದಾನೆ ಅನ್ನೋ ಅರ್ಥ ಬರ್ತಿತ್ತು. ಹಾಗೆ ಆಗಿದ್ರೆ ಏನೋ ಇನಾಮು ಕೇಳಲು, ಇನಾಮು ಅಂತಂದ್ರೆ ಹಣ ಬಹುಮಾನ ಅಂತ ಅನ್ನೋ ಅರ್ಥ ಇದೆ, ಅದನ್ನ ಕೇಳೋಕ್ ಬಂದಿರ್ಬೋದು. ಅಥವಾ ಚಂದ ವಸೂಲಿಗೋ, ಚಂದ ವಸೂಲಿ ಅಂತಂದ್ರೆ ಮನೆ ಮನೆಗೂನು ದುಡ್ಡಿಸ್ಕೊಳ್ತಾರೆ, ಆ ರೀತಿ ಏನಾದ್ರೂ ಹಣ ಇಸ್ಕೊಂಡು ಹೋಗೋದಿಕ್ಕೆ ಬಂದಿರ್ಬೋದು. ಇಲ್ಲ ಅಂತಂದ್ರೆ ಮನೆ ಉಪಯೋಗಕ್ಕೆ ಕಾಫಿ ಬೀಜನೋ, tejasvi ಅವ್ರದ್ದು ಕಾಫಿ ತೋಟ ಇತ್ತಲ್ವಾ, ಸಾಮಾನ್ಯವಾಗಿ ಕಾಫಿ ತೋಟ ಇಲ್ಲದೆ ಇರೋರು ಆ ತೋಟ ಇರೋರ ಹತ್ರ ಬಂದು ಮನೆ ಉಪಯೋಗಕ್ಕೆ ಅಂತ ಸ್ವಲ್ಪ ಕಾಫಿ ಬೀಜನ ಇಸ್ಕೊಂಡು ಹೋಗ್ತಾರೆ. ಈ ತೋಟ ಇರತಕ್ಕಂಥವ್ರು ಸ್ವಲ್ಪ ದಾನ ಧರ್ಮ ಅಂತ ಅನ್ನೋದು ಮಾಡ್ತಾರೆ. ಹಾಗೇನೆ ಕಾಫಿ ಜೊತೆಗೆ ಏಲಕ್ಕಿ ಮೆಣಸು ಎಲ್ಲ ಬೆಳೀತಾರಲ್ವಾ, ಅದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಕಾಫಿ ಬೀಜನೋ ಅಥವಾ ಏಲಕ್ಕಿನೋ ಕೇಳೋದಿಕ್ಕೆ ಈ ತರ ಪೀಠಿಕೆ ಹಾಕ್ತಾ ಇದ್ದಾನೆ. ನೇರವಾಗಿ ಹೇಳೋದಿಕ್ಕಿಂತ ಅದು ಇದು ಒಂದ್ ಎರಡ್ ನಿಮಿಷ ಮಾತಾಡಿ ಆಮೇಲೆ ಕೇಳಿದ್ರೆ ಚೆನ್ನಾಗಿರುತ್ತಲ್ವಾ, ಅದಕ್ಕೋಸ್ಕರ ಈ ತರ ಏನೋ ಹೇಳ್ತಾ ಇದ್ದಾನೆ ಅಂತ ನಮ್ಮ ನಿರೂಪಕರು ಯೋಚನೆ ಮಾಡ್ತಾರೆ. ನೋಡಿ, ಇದು ಅಷ್ಟೇನೆ ಎರಡು ಅಂಕಕ್ಕೆ ಇದೆ. ಮುಂದುವರಿಸ್ತಾ ಹೇಳ್ತಾರೆ, ನಮ್ಮಲ್ಲಿ ಇದೊಂದು ದೊಡ್ಡ ಗೋಳು, ಇದೊಂದು ದೊಡ್ಡ ಬೇಸರದ ಸಂಗತಿ. ಏನು ಅಂತಂದ್ರೆ, ಯಾರಾದ್ರೂ ಮನೆ ಹತ್ರ ಈ ತರ ಬರ್ತಾರೆ, ಏನಕ್ ಬಂದಪ್ಪ ಅಂದ್ರೆ ಬಂದಿದ್ ಕೆಲ್ಸ ಏನು ಅಂತ ಬೇಗ ಬೇಗನೆ ಹೇಳೋದೇ ಇಲ್ಲ. ನಮ್ ಮೂಡ್ ಹೇಗಿದೆ, ನಮ್ ಮನಸ್ಥಿತಿ ಹೇಗಿದೆ ಅಂತ ಅಂದ್ಬಿಟ್ಟು ಲೆಕ್ಕ ಹಾಕ್ತಾರೆ. ಹೇಳೋದಾ ಬೇಡವಾ ಅಂತ ಯೋಚನೆ ಮಾಡ್ತಾರೆ. ದೇನಿಸು ಅಂದ್ರೆ ಯೋಚಿಸು, ಚಿಂತಿಸು ಅಂತ ಯೋಚಿಸ್ತಾ ಅದು ಇದು ಮಾತಾಡ್ತಾ ನಿಂತಿರ್ತಾರೆ. ಅಂದ್ರೆ ಬೇಡದ ವಿಷಯವನ್ನ ಕೇಳ್ಕೊಂಡು ಮಾತಾಡ್ಕೊಂಡು ನಿಂತಿರ್ತಾರೆ. ನಾವೇ ಅರ್ಥ ಮಾಡ್ಕೊಂಡು ಅವ್ರನ್ನ ನಾನಾ ರೀತಿಯಲ್ಲಿ ಬಾಯ್ ಬಿಡಿಸ್ಬೇಕಾಗತ್ತೆ. ಅಲ್ಲಿವರೆಗೂ ಅವ್ರು ಬಂದಿರೋದಕ್ಕೂ ಅವ್ರು ಮಾತಾಡ್ತಾ ಇರೋದಕ್ಕೂ ಯಾವುದೇ ಸಂಬಂಧ ಇಲ್ದೇನೆ ಮಾತಾಡ್ತಾ ಇರ್ತಾರೆ. ಅವ್ರ ದೇಹ ಮಾತ್ರ ಅಲ್ಲಿರುತ್ತೆ, ಅವ್ರ ಮನ್ಸು ಇನ್ನೆಲ್ಲೋ ಯೋಚನೆ ಮಾಡ್ತಾ ಇರುತ್ತೆ. ಆ ರೀತಿ ನಿಂತ್ಕೊಂಡಿರ್ತಾರೆ. ನನ್ಗಂತೂ ಅವತ್ತು ಇದಕ್ಕೆಲ್ಲ ತಾಳ್ಮೆ ಇರ್ಲಿಲ್ಲ. ಅವನು ಹೇಳೋವರೆಗೂನು ಕಾಯ್ತಾ ಮಾತಾಡ್ಕೊಂಡು ಮಾತನ್ನ ಮುಂದುವರ್ಸೋದಿಕ್ಕೆ ನನಗೆ ಯಾಕೋ ತಾಳ್ಮೆ ಇರ್ಲಿಲ್ಲ. ಹಾಗಾಗಿ ನಿರೂಪಕರು ಕೇಳ್ತಾರೆ, ಸುಮ್ನೆ ಹಿಂಗೆ ಯಾಕೆ ಇಲ್ಲಿವರೆಗೂ ಬರ್ತೀಯಾ, ಬಂದ ವಿಷಯ ಏನಂತ ಜರೂರಾಗಿ ಹೇಳೋ ಮಾರಯ್ಯ, ನಿನ್ನತ್ರ ಮಾತಾಡ್ತಾ ನಿಂತ್ಕೊಳ್ಳೋದಕ್ಕೆ ನನಗೆ ಪುರ್ಸೊತ್ತೇ ಇಲ್ಲ ಎಂದು ಅಸಹನೆಯ ದನಿಯಲ್ಲಿ ಹೇಳಿದೆ. ಏನಿಲ್ಲ, ಸ್ವಲ್ಪ ಕೊಡ್ಲಿ ಇದ್ರೆ ಬೇಕಿತ್ತು ಸ್ವಾಮಿ. ಅಷ್ಟೇನಾ, ಮತ್ತ್ಯಾಕೇನು ಇಲ್ಲ ಅಂತ ಹೇಳ್ದೆ? ಇದೇನ್ ದೊಡ್ಡ ವಿಷಯ ಅಂತ ಹೇಳಿ ಹೇಳಿ ಕರೆಂಟ್ ಕೆಲ್ಸಕ್ಕೆ ಕೊಡ್ಲಿ ಯಾಕೋ ಅಂತ ಕೇಳ್ತಾರೆ. ಹೇಳ್ತಾನೆ, ಸುಮ್ನೆ ಯಾಕಪ್ಪ ಇಲ್ಲಿವರೆಗೂ ಬರ್ತೀಯಾ, ಬಂದ್ ವಿಷಯ ಏನು ಅಂತ ಜರೂರಾಗಿ ಅಂದ್ರೆ ಬೇಗನೆ ಹೇಳೋ ಮಾರಯ್ಯ. ಸಾಮಾನ್ಯವಾಗಿ ಮಂಗಳೂರ್ ಕಡೆ ಎಲ್ಲ ಹಂಗೆ ಅಲ್ವಾ, ಮಾರಯ್ಯ ಅಂತಾರೆ, ಮಾರೈತಿ ಅಂತಾರೆ. ಹೀಗೆ ನಿನ್ನ ಹತ್ರ ಮಾತಾಡ್ತಾ ನಿಂತ್ಕೊಳ್ಳೋದಕ್ಕೆ ನನಗಂತೂ ಬಿಡುವಿಲ್ಲ, ತುಂಬಾ ಕೆಲ್ಸ ಇದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸಿಟ್ಟಲ್ಲೇನೇನೆ ಹೇಳ್ತಾರೆ. ಆಗ ದುರ್ಗಪ್ಪ ಹೇಳ್ತಾನೆ, ಏನಿಲ್ಲ, ಒಂದ್ ಸ್ವಲ್ಪ ಕೊಡ್ಲಿ ಇದ್ರೆ ಬೇಕಾಗಿತ್ತು. ನೋಡಿ, ಕೊಡ್ಲಿ ಅಂದ್ರೆ ಇದೇನೇನೆ ಮರವನ್ನ ಕಡಿಯೋದಿಕ್ಕೆ ಉಪಯೋಗಿಸ್ತಾರೆ. ಅಯ್ಯೋ, ಇದಿನ್ನೇನ್ ದೊಡ್ಡ ವಿಷಯ ಅಂತ ಅಂದ್ಬಿಟ್ಟು ನಾನು ಹೇಳಕ್ ಹೋಗ್ಲಿಲ್ಲ ಅಷ್ಟೇನೆ ಅಂತ ಹೇಳ್ತಾನೆ. ಆವಾಗ tejasvi ಅವ್ರು ಕೇಳ್ತಾರೆ, ಕರೆಂಟ್ ಕೆಲ್ಸ ನಿಂದು, ನಿನಗೆ ಕೊಡ್ಲಿ ಏನಕ್ ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಒಂದ್ ಮರ ಮುರ್ಕೊಂಡ್ಬಿಟ್ಟು ತಂತಿ ಮೇಲೆ ಬಿದ್ದೋಗಿದೆ ಸ್ವಾಮಿ. ನೋಡಿ, ಈ ತರ ಮರ ಏನಾಗಿದೆ, ಮರದ ಕೊಂಬೆ ಮುರ್ಕೊಂಡು ತಂತಿ ಮೇಲೆ ಬಿದ್ದೋಗ್ಬಿಟ್ಟಿದೆ. ಅದನ್ನ ಕಡ್ದು ಲೈನು ಕ್ಲಿಯರ್ ಮಾಡ್ಬೇಕು, ಅಂದ್ರೆ ಲೈನನ್ನ ಸರಿಪಡಿಸ್ಬೇಕು. ಆ ದರಿದ್ರ ಕೃಷ್ಣೇಗೌಡರು ಆನೆ ಮಾಡಿರೋ ಕೆಲ್ಸನೇ ಇರ್ಬೇಕಿದು. ಮರದ ಹತ್ರ ಅದರ ಲದ್ದಿ ಬಿದ್ದಿದೆ, ಅಂದ್ರೆ ಅದರ ಗಲೀಜು ಸಗಣಿ ಬಿದ್ದಿದೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಮರದ ಎಲೆಯನ್ನ ಕಿತ್ಕೊಳಕ್ ಹೋಗಿದೆ, ಕೊಂಬೆನೆ ಮುರಿದಾಕ್ಬಿಟ್ಟಿದೆ ಅಂತಾನು ಹೇಳ್ತಾನೆ. ಆವಾಗ tejasvi ಅವ್ರು ಕೇಳ್ತಾರೆ, ಅದ್ ಹೇಗ್ ಆನೆ ಕೆಲ್ಸ ಅಂತ ಹೇಳ್ತೀಯಾ, ತಂತಿ ಮೇಲೆ ಕೊಂಬೆ ಎಳೆದ್ರೆ ಅದಕ್ಕೆ ಕರೆಂಟ್ ಹೊಡೆದು ಸತ್ತೋಗೋದಿಲ್ವೇನೋ ಅಂತ ಕೇಳ್ತಾರೆ. ಹೌದ್ ತಾನೆ, ತಂತಿ ಮೇಲೆ ಕೊಂಬೆಯನ್ನ ಎಳೆದಾಗ ಹಸಿ ಮರ ಅಲ್ವಾ, ಅದ್ರ ಮೂಲಕ ಕರೆಂಟ್ ಬರುತ್ತೆ.
ಆ ಆನೆಯ ಸೊಂಡಿಲಿನ ಮೂಲಕ ಅದಕ್ಕೂ ಶಾಕ್ ಹೊಡೆದು ಅಲ್ಲೇ ಸತ್ತೋಗ್ಬಿಡುತ್ತಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಇದು ಒಳ್ಳೆ ಪ್ರಶ್ನೆ. ಅವಾಗ ದುರ್ಗಪ್ಪ ಹೇಳ್ತಾನೆ, ಮತ್ತಿನ್ನೇನೋ ಅದ್ರದೇ ಕೆಲ್ಸ ಇದು ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದಾನೆ. ಆ ಮರದ ಕೆಳಗಡೆ ಬುಟ್ಟಿಗಟ್ಲೆ ಬಿದ್ದಿಲ್ವಾ ಅದ್ರ ಲದ್ದಿ ಅಂತಾನೆ. ಬುಟ್ಟಿಗಟ್ಲೆ ಅಂತಂದ್ರೆ ಒಂದು ಮಂಕ್ರಿಯಷ್ಟು ಅದರ ಲದ್ದಿ ಬಿದ್ದಿದೆ. ಭಾನುವಾರ ರಿಪೇರಿ ಕೆಲಸ ಅಂತ ಲೈನ್ ಓಪನ್ ಮಾಡಿರ್ತೀವಿ ನೋಡಿ. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ರಿಪೇರಿಗಳಿದ್ರೆ ಭಾನುವಾರದೊತ್ತು ಆ ಕೆಲಸವನ್ನ ಮಾಡ್ತಾರೆ. ಬೇರೆ ದಿವಸ ಏನಾದ್ರೂ ಕರೆಂಟ್ ತೆಗೆದ್ರೆ ಲಕ್ಷಾಂತರ ರೂಪಾಯಿ ನಷ್ಟ ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಫ್ಯಾಕ್ಟ್ರಿಗಳು, ಗಾರ್ಮೆಂಟ್ಸು ಇವೆಲ್ಲನೂ ನಡೀತಾ ಇರ್ತವಲ್ವಾ. ಹಾಗಾಗಿ ಭಾನುವಾರ ಎಲ್ರಿಗೂ ರಜಾ ದಿನ. ಅವತ್ತು ಮಾತ್ರ ಈ ರೀತಿ ದೊಡ್ಡ ದೊಡ್ಡ ರಿಪೇರಿಗಳನ್ನ ಇಟ್ಕೊಂತಾರೆ, ಕರೆಂಟನ್ನ ನಿಲ್ಲಿಸ್ಬಿಡ್ತಾರೆ. ನೋಡಿ, ಇದು ಲೈನ್ ಓಪನ್ ಮಾಡೋದು ಅಂತ ಅನ್ನೋದೆಲ್ಲನೂ ಇದು ವಿದ್ಯುತ್ ಇಲಾಖೆಯ ಭಾಷೆ. ಇದು ಲೈನ್ ಏನಾದ್ರೂ ಚಾರ್ಜಲ್ಲಿ ಇದ್ದಿದ್ರೆ, ಅಂದ್ರೆ ಕರೆಂಟ್ ಇದ್ದಿದ್ರೆ ಇಷ್ಟೊತ್ತಿಗೆ ಭಸ್ಮ ಆಗೋಗಿರೋದು, ಕಿಡ್ಗೇಡ್ ಮುಂಡೇದು ಅಂತ ಬೇರೆ ಬೈತಾನೆ. ನಾನು ಬೆಳಗಿಂದ ನಾಲ್ಕೈದು ಸಾರಿ ಲೈನ್ ಚಾರ್ಜ್ ಮಾಡಿದೆ, ಏನ್ ಮಾಡಿದ್ರು ಪೀಜೆ ನಿಲ್ಲಾಕಿಲ್ಲ. ಪೀಜು ಅಂತ ಅಂದ್ರೆ ಫ್ಯೂಸ್ ಅಂತ ನೋಡಿ ಇಲ್ಲಿದೆ. ನಿಮ್ಮ ಮನೇಲಿ ಕರೆಂಟು ಮೀಟ್ರ್ ಬೋರ್ಡ್ ಇರುತ್ತಲ್ವಾ, ಆ ಬೋರ್ಡ್ ಪಕ್ಕದಲ್ಲಿ ಈ ತರ ಇರುತ್ತೆ ನೋಡಿ. ನೋಡಿ ಇದೇನೇನೆ ಆ ಫ್ಯೂಸು, ಇದನ್ನ ಇದ್ರೊಳಕ್ಕೆ ಹಾಕಿದ್ರೆ ಕರೆಂಟ್ ಬರುತ್ತೆ, ಇದನ್ನ ತೆಗೆದು ಬಿಟ್ರೆ ಕರೆಂಟ್ ಬರೋದಿಲ್ಲ. ಈ ಫ್ಯೂಸನ್ನ ನಾನು ನಾಲ್ಕೈದು ಸರಿ ಹಾಕಿದೆ, ಆದ್ರೆ ಅದು ಸುಟ್ಟು ಸುಟ್ಟು ಹೋಗ್ತಾ ಇದೆ, ನಿಲ್ತಾನೆ ಇಲ್ಲ ಅಂತ ಹೇಳ್ತಾನೆ. ಲೈನಲ್ಲಿ ಎಲ್ಲೋ ಟ್ರಬಲ್ ಇದೆ ಅಂತ ಅಂದ್ಬಿಟ್ಟು, ಎಲ್ಲೋ ಏನೋ ತೊಂದರೆ ಆಗಿದೆ ಅಂತ ಅಂದ್ಬಿಟ್ಟು ಲೈನನ್ನ ನೋಡ್ಕೊಂಡೇ ಬಂದೆ. ಶಿವೇಗೌಡ್ರು ಸಾಮಿಲ್ ಹತ್ರ ಕೊಂಬೆ ಲೈನ್ ಮೇಲೆ ಬಿದ್ದಿದೆ. ಶಿವೇಗೌಡ್ರದು ಸಾಮಿಲ್ ಇತ್ತು ಅಂದ್ರೆ ಮರವನ್ನ ಕತ್ತರಿಸ್ತಕ್ಕಂಥ ಸ್ಥಳ, ಈ ಕಿಟಕಿ ಬಾಗ್ಲು ಎಲ್ಲ ಮಾಡ್ತಾರೆ ನೋಡಿ, ಅದನ್ನೇ ನಾವು ಸಾಮಿಲ್ ಅಂತ ಕರಿತೀವಿ. ಅಲ್ಲಿ ಶಿವೇಗೌಡರು ಸಾಮಿಲ್ ಹತ್ರ ಒಂದು ಕೊಂಬೆ ಲೈನ್ ಮೇಲೆ ಬಿದ್ದಿದೆ. ಹೀಗಂತ ತನಗೆ ಕೊಡ್ಲಿ ಯಾಕ್ ಬೇಕು ಅಂತ ಅನ್ನೋದನ್ನ ದುರ್ಗಪ್ಪ ತಿಳಿಸ್ತಾನೆ. ಅದಾದ್ಮೇಲೆ ನಿರೂಪಕರು ಹೇಳ್ತಾರೆ, ಕೊಡ್ಲಿ ಅಟ್ಟದ ಮೇಲೆ ಹಾಕಿದೀವಿ ದುರ್ಗಪ್ಪ, ನೀನೇ ಹತ್ತಿ ತಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಜೀಪಿನ ಅಡಿಗೆ ಹೋಗ್ತಾರೆ, ರಿಪೇರಿ ಕೆಲಸವನ್ನ ಮುಂದುವರಿಸ್ತಾರೆ. ದುರ್ಗಪ್ಪ ಅಟ್ಟ ಹತ್ತಿ, ಅಟ್ಟ ಅಂತಂದ್ರೆ ಹಿಂದಿನ ಕಾಲದಲ್ಲಿ ಮರದ ಹಲಿಗೆಗಳನ್ನ ಹಾಕಿ ಮನೆ ಒಳಗಡೆನೆ ಮಾಡ್ತಾ ಇದ್ರು. ಇವಾಗಿನ ಅರ್ಥದಲ್ಲಿ ಶೆಲ್ಫ್ ಅಂತ ಹೇಳ್ಬೋದು. ಅಪರೂಪಕ್ಕೆ ಬಳಸೋ ವಸ್ತುಗಳನ್ನೆಲ್ಲಾನು ಆ ಅಟ್ಟದ ಮೇಲೆ ಎಸ್ದ್ಬಿಡ್ತಾರೆ. ಬೇಕಾದಾಗ ಏನ್ ಮಾಡ್ತಿದ್ರು, ಏಣಿ ಹಾಕೊಂಡು ಹತ್ತೋಗಿ ತಗೊಳ್ತಾ ಇದ್ರು. ಅದನ್ನ ನಾವು ಅಟ್ಟ ಅಂತ ಕರಿತೀವಿ. ಈ ದುರ್ಗಪ್ಪ ಅಟ್ಟ ಹತ್ತಾನೆ, ದಡ ಬಡ ಶಬ್ದ ಮಾಡ್ತಾನೆ, ಅಂದ್ರೆ ಅದನ್ನ ಹುಡ್ಕಾಡ್ತಾನೆ. ಆಮೇಲೆ ಕೊಡ್ಲಿ ಹುಡುಕ್ತಾನೆ, ಸಿಗುತ್ತೆ.
ಸ್ವಲ್ಪ ಹೊತ್ತಾದ್ಮೇಲೆ ಕೊಡ್ಲಿ ಸಿಕ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅದನ್ನ ತಗೊಂಡು ಹೊರಟೋಗ್ಬಿಡ್ತಾನೆ. ದುರ್ಗಪ್ಪ ಕೊಡ್ಲಿ ತಗೊಂಡು ನಿರ್ಗಮಿಸಿದವ ಅಂದ್ರೆ ಹೋದವನು ಮತ್ತೆ ಬರ್ಲೇ ಇಲ್ಲ. ತನ್ನ ಕೆಲ್ಸ ಮುಗಿದ್ಮೇಲೆ ಕೊಡ್ಲಿ ವಾಪಸ್ ತಗೊಂಬಂದ್ ಕೊಡ್ಬೇಕಲ್ವಾ. ಮೂರ್ ದಿವ್ಸ ಆಯ್ತು, ನಾಲ್ಕ್ ದಿವ್ಸ ಆದ್ರೂನು ದುರ್ಗಪ್ಪ ಪತ್ತೆನೇ ಇಲ್ಲ, ಕೊಡ್ಲಿನೂ ಪತ್ತೆ ಇಲ್ಲ. ತಾನ್ ಬಂದ್ ಕೊಡದೆ ಇದ್ರುನು ಬೇರೆಯವ್ರ ಹತ್ರನಾದ್ರೂ ಕಳಿಸ್ಬೋದಾಗಿತ್ತು ಕೊಡ್ಲಿನ, ಆದ್ರೆ ಅವನು ಬರ್ಲೇ ಇಲ್ಲ, ಕೊಡ್ಲಿನೂ ಕಳಿಸ್ಲಿಲ್ಲ. tejasvi ಅವರು ಓದುಗರಿಗೆ ಹೇಳ್ತಾರೆ, ಆ ಕೊಡಲಿಯಾದರೋ ಸುಳ್ಳು ಹೇಳಿ ಕದ್ದುಕೊಂಡು ಹೋಗಬೇಕಾದಷ್ಟು ಅಮೂಲ್ಯವಾದುದೇನೋ ಅಲ್ಲ, ಅದೇನ್ ಚಿನ್ನ ಬೆಳ್ಳಿದ ಕದ್ಕೊಂಡು ಹೋಗೋದಿಕ್ಕೆ, ಕಬ್ಣದ್ದದು ಹೌದಲ್ವಾ, ತುಂಬಾ ಬೆಲೆ ಬಾಳ್ತಕ್ಕಂತ ವಸ್ತು ಏನಲ್ಲ, ಅದನ್ನ ಸುಳ್ಳು ಹೇಳ್ಬಿಟ್ಟು ಅವನು ಕದ್ಕೊಂಡು ಹೋಗೋದಿಕ್ಕೆ. ಆಮೇಲೆ ಆ ಕೊಡಲಿ ಹಾಳಾಗ್ಬಿಟ್ಟಿತ್ತು, ಅದ್ ಸರಿಯಾಗಿ ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ. ಅದ್ರಿಂದ ಏನಾಗಿತ್ತು ಅಂತಂದ್ರೆ, ಕೆರೆ ಕೆಲಸಕ್ಕೆಂದು ಬಂದಿದ್ದ ಮಣ್ಣು ಒಡ್ಡರು ಅಗೆಯುವಾಗ ಅಡ್ಡಾಗುವ ಬೇರುಗಳನ್ನು ಕಡಿಯಲೆಂದು ನನ್ನ ಕೊಡಲಿ ತಗೊಂಡು ಕಲ್ಲು ಮಣ್ಣು ನೋಡದೆ ಎರ್ರ ಬಿರ್ರಿ ಜಪ್ಪಿ ಅದರ ಹಿಂಭಾಗ ಯಾವುದು ಮುಂಭಾಗ ಯಾವುದು ಗೊತ್ತಾಗದಷ್ಟು ಹಾಳು ಮಾಡಿದ್ದರು. ಈಗ ಅದನ್ನು ಸುತ್ತಿಗೆ ಎಂದು ಸಹ ಕರೆಯಬಹುದಿತ್ತು. ಅದರಲ್ಲಿ ದುರ್ಗಪ್ಪ ಹೇಗೆ ಮರ ಕಡಿಯುತ್ತಾನೋ ಗೊತ್ತಾಗಲಿಲ್ಲ. ಏನೇ ಇರಲಿ, ಅದನ್ನು ಅವನೇ ಹುಡುಕಿ ತಗೊಂಡು ಹೋಗಿದ್ದರಿಂದ ಮೊಂಡು ಕೊಡಲಿ ಕೊಟ್ಟಿದ್ದಕ್ಕೆ ನನ್ನನ್ನು ಅವನು ದೂಷಿಸುವಂತೆ ಇರಲಿಲ್ಲ. ಅದನ್ನು ಅವನು ಅಕಸ್ಮಾತ್ ಕದ್ದರೂ ನನಗೇನು ಕೊಡಲಿ ಹೋಯ್ತೆಂದು ದುಃಖವಾಗುತ್ತಿರಲಿಲ್ಲ. ಹಾಗಾಗಿ ನಾನು ದುರ್ಗಪ್ಪನನ್ನು ಹುಡುಕಿ ಕೊಡಲಿ ವಸೂಲಿ ಮಾಡುವ ಗೋಜಿಗೆ ಹೋಗಲಿಲ್ಲ. ವಿದ್ಯಾರ್ಥಿಗಳೇ, ಈ ಭಾಗ ನಾಲ್ಕು ಅಂಕಗಳಿಗೆ ಇದೆ. ನಿರೂಪಕರು ಕೊಡಲಿಯನ್ನು ವಸೂಲಿ ಮಾಡಲು ಹೋಗಲಿಲ್ಲ ಏಕೆ ಅಂತ ಪ್ರಶ್ನೆ ಇದೆ ನಾಲ್ಕು ಅಂಕಕ್ಕೆ, ನೋಡ್ಕೊಳ್ಳಿ. ಯಾಕೆ ಅವ್ರು ವಸೂಲಿ ಮಾಡಕ್ ಹೋಗ್ಲಿಲ್ಲ ಕೊಡ್ಲಿನ ಅಂತಂದ್ರೆ, ಕೆರೆ ಕೆಲ್ಸಕ್ಕೆ ಅಂತ ಅಂದ್ಬಿಟ್ಟು ಮಣ್ಣೊಡ್ರು ಬಂದಿರ್ತಾರೆ. ಒಡ್ರು ಅಂತ ಅನ್ನೋದು ಒಂದು ಜಾತಿಯ ಹೆಸರು. ನೋಡಿ, ಹಿಂಗೆ ಕೆರೆ, ಈ ಕೆರೆಯಲ್ಲಿ ನೋಡಿ ಮಳೆಗಾಲದಲ್ಲಿ ಎಲ್ಲ ನೀರ್ ಜೊತೆಗೆ ಮಣ್ಣು ಬಂದ್ಬಿಟ್ಟಿರುತ್ತೆ. ಆ ಮಣ್ಣೆಲ್ಲ ಕೆರೆಯ ತಳಭಾಗದಲ್ಲಿ ಸೇರ್ಕೊಂಡಿರುತ್ತೆ. ಬೇಸಿಗೆ ಕಾಲ ಬಂದಾಗ ನೀರೆಲ್ಲ ಕಡಿಮೆ ಆಗುತ್ತೆ. ಆ ಸಮಯದಲ್ಲಿ ಈ ಕೆರೆ ತಳದಲ್ಲಿರೋ ಆ ಮಣ್ಣನ್ನ ಎಲ್ಲ ತೆಗೆದಾಕ್ತಾರೆ. ಮತ್ತೆ ಮಳೆಗಾಲ ಬಂದಾಗ ನೀರೆಲ್ಲ ಜಾಸ್ತಿ ತುಂಬ್ಕೋಬೇಕಲ್ವಾ, ಹಾಗಾಗಿ ಆ ಮಣ್ಣನ್ನ ತೆಗಿತಾರೆ. ಅದನ್ನ ಜೇಡಿ ಮಣ್ಣು, ಕೆಲವು ಕಡೆ ಗೋಡಿ ಮಣ್ಣು ಅಂತಾರೆ. ರೈತರೆಲ್ಲ ಒಳ್ಳೆ ಮಣ್ಣಿದು ಅಂತ ಅಂದ್ಬಿಟ್ಟು ತಮ್ಮ ತೋಟ ಹೊಲಗಳಿಗೆ ಹಾಕ್ಸ್ಕೊಂತಾರೆ. ನೋಡಿ, ಇಲ್ಲಿ ಆ ದಡದಲ್ಲಿ ಗಿಡಗಳು ಮರಗಳು ಇರ್ತಾವಲ್ವಾ, ಆ ಬೇರುಗಳು ಕೆರೆ ಒಳಕ್ಕೂ ಬಂದಿರ್ತವೆ. ನಮ್ಮ tejasvi ಅವ್ರ ಹತ್ರ ಆ ಕೆರೆ ಕೆಲ್ಸಕ್ ಬಂದಿರೋ ಮಣ್ಣೊಡ್ರು ಕೊಡಲಿಯನ್ನ ಇಸ್ಕೊಂಡು ಹೋಗ್ತಾರೆ. ಏನಕ್ಕೆ ಅಂತಂದ್ರೆ, ಆ ರೀತಿ ಮಣ್ಣನ್ನ ತೆಗಿಬೇಕಾದ್ರೆ ಅಡ್ಡ ಬರ್ತಾವ ಬೇರುಗಳು, ಆ ಬೇರುಗಳನ್ನ ಕತ್ತರಿಸಿ ನಂತರ ಮಣ್ಣನ್ನ ತೆಗಿಬೇಕಾಗಿರುತ್ತೆ. ಕೊಡ್ಲಿ ತಗೊಂಡು ಹೋಗ್ಬಿಟ್ಟು ಆ ಬೇರನ್ನ ಕತ್ತರಿಸ್ಬೇಕಾದ್ರೆ ಕಲ್ಲು ಮಣ್ಣು ಅಡ್ಡ ಬರ್ತಾ ಇರ್ತವೆ. ಅವನ್ನೆಲ್ಲ ಪಕ್ಕಕ್ಕೆ ಸರ್ಸಿ ಬೇರಿಗೆ ಮಾತ್ರ ಕೊಡ್ಲಿ ಏಟ್ ಹಾಕ್ಬೇಕು. ಆದ್ರೆ ನೋಡಿದಿರಲ್ಲ, ಬೇರೆಯವ್ರ ವಸ್ತು ಅಂತಂದ್ರೆ ಉದಾಸೀನದಿಂದ ಅಲಕ್ಷ್ಯದಿಂದ ಉಪಯೋಗಿಸ್ತಾರೆ. ಹಾಗಾಗಿ ಹೆಂಗಂದ್ರಂಗೆ ಕಲ್ ಸಿಗ್ಲಿ ಮಣ್ ಸಿಗ್ಲಿ ಅದ್ರ ಮೇಲೆಲ್ಲ ಕೊಡ್ಲಿ ಏಟ್ ಹಾಕಿದ್ರಿಂದ ಆ ಕೊಡ್ಲಿ ಏನಾಯ್ತು, ಅದ್ರ ಹಿಂಭಾಗ ಯಾವುದು ಮುಂಭಾಗ ಯಾವುದು ಅಂತ ಗೊತ್ತಾಗದಷ್ಟು ಹಾಳಾಗೋಗ್ಬಿಟ್ಟಿತ್ತು. ಇದ್ರ ಮುಂಭಾಗ ಇರುತ್ತಲ್ವಾ ಈ ಒಂದು ತುದಿ, ಇದು ಚೂಪಾಗಿರುತ್ತೆ. ಅದೇನಾಯ್ತು, ಎಲ್ಲ ಮೊಂಡ ಆಗ್ಬಿಡ್ತು. ಬೇರುಗಳನ್ನ ಕತ್ತರಿಸ್ಬೇಕಾದ್ರೆ ಕಲ್ಲು ಮಣ್ಣು ಅಡ್ಡ ಬರ್ತಿತ್ತು. ಅದನ್ನೆಲ್ಲ ನೋಡ್ದೇನೆ ಎರ್ರ ಬಿರ್ರಿ ಜಪ್ಪಿ, ಜಪ್ಪೋದು ಅಂದ್ರೆ ಚೆಚ್ಚೋದು ಅಂತ, ಬೇಕಾದಂಗೆ ಮನ್ಸೋ ಇಚ್ಛೆ ಚೆಚ್ಚಿದ್ರಿಂದ ಆ ಕೊಡಲಿಯ ಹಿಂಭಾಗ ಯಾವುದು ಮುಂಭಾಗ ಯಾವುದು ಗೊತ್ತಾಗದಷ್ಟು ಹಾಳಾಗೋಗ್ಬಿಟ್ಟಿತ್ತು. ಈಗ ಅದನ್ನ ಬೇಕಾದ್ರೆ ನೋಡಿ ಸುತ್ತಿಗೆ ಅಂತ ಕರಿಬೋದಾಗಿತ್ತು. ಇಲ್ಲಿದೆ ನೋಡಿ ಸುತ್ತಿಗೆ, ಈ ರೀತಿ ಸಂಪೂರ್ಣವಾಗಿ ಮೊಂಡ ಆಗ್ಬಿಟ್ಟಿತ್ತು. ಆಮೇಲೆ ದುರ್ಗಪ್ಪ ಅದ್ರಲ್ಲಿ ಹೇಗ್ ಮರ ಕಡಿತಾನೋ ನನ್ಗಂತೂ ಗೊತ್ತಾಗ್ಲಿಲ್ಲ. ಏನೇ ಇರ್ಲಿ ಅದನ್ನ ಅವನೇ ಹುಡುಕೊಂಡು ತಗೊಂಡೋಗಿದ್ರಿಂದ ಏನ್ ಸರ್ ಇಂಥ ಮಣ್ ಕೊಡ್ಲಿ ಕೊಟ್ಬಿಟ್ಟಿದ್ದೀರಾ ಅಂತ ನನ್ನನ್ನು ಅವನು ದೂಷಣೆ ಮಾಡೋ ಹಾಗಿರ್ಲಿಲ್ಲ. ಅವನೇ ಹುಡುಕೊಂಡು ತಗೊಂಡಿದ್ರಿಂದ ಅದು ಯಾವ ಪರಿಸ್ಥಿತಿಯಲ್ಲಿದೆ ಹೆಂಗಿದೆ ಅಂತ ಅಂದ್ಬಿಟ್ಟು ಅವ್ನು ನೋಡೇ ಇರ್ತಾನೆ. ಆ ನೋಡುನು ತಗೊಂಡೋಗಿದ್ದಾನೆ ಅಂತ ಅಂದ್ಮೇಲೆ ಅವನು ನನ್ನನ್ನೇನು ಬಂದು ಕೇಳೋ ಹಾಗಿಲ್ಲ. ಆಮೇಲೆ ಅವನು ಅದನ್ನ ಅಕಸ್ಮಾತ್ ಕದ್ಕೊಂಡೇ ಹೋಗ್ಬಿಟ್ಟಿದ್ದಾನೆ ಅಂತ ಅನ್ಕೊಳ್ಳಿ, ನನ್ಗೇನು ಕೊಡ್ಲಿ ಹೋಯ್ತು ಅಂತ ಅಂದ್ಬಿಟ್ಟು ಬೇಜಾರಾಗ್ತಾ ಇರ್ಲಿಲ್ಲ, ನೋವಾಗ್ತಾ ಇರ್ಲಿಲ್ಲ. ಹಾಗಾಗಿ ನಾನು ದುರ್ಗಪ್ಪನನ್ನ ಹುಡುಕೊಂಡೋಗಿ ಕೊಡ್ಲಿಯನ್ನ ಇಸ್ಕೊಂಡ್ ಬರೋ ತೊಂದ್ರೆಗೆ ಹೋಗ್ಲಿಲ್ಲ ಅಂತ ಹೇಳ್ತಾರೆ. ಆತ ಕೊಟ್ರೂನು ಸಂತೋಷನೇನೆ, ಕೊಡದೇ ಇದ್ರೂನು ನನ್ಗೇನು ಬೇಜಾರಿಲ್ಲ ಅಂತ ಅಂದ್ಬಿಟ್ಟು ಓದುಗರಿಗೆ ಆ ಕೊಡಲಿಯ ವಿಚಾರವಾಗಿ ತಿಳಿಸ್ತಾರೆ. ವಿದ್ಯಾರ್ಥಿಗಳೇ, ಇದಿಷ್ಟುನು ಅಧ್ಯಾಯ ಒಂದು. ಎರಡನೆಯ ಅಧ್ಯಾಯವನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.